ತಲಪಾಡಿ ಗ್ರಾಮ ಪಂಚಾಯತ್ ಘನತ್ಯಾಜ್ಯ ಘಟಕವನ್ನ ತಲಪಾಡಿಯಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಕಡೆ ಹೋಗುವ ರಸ್ತೆಯ ಸಮೀಪವಿರುವ ನಾರ್ಲಾ ಪಡೀಲ್ ಪಶು ಆಸ್ಪತ್ರೆ ಬಳಿ ನಿರ್ಮಾಣ ಮಾಡುವ ಯೋಜನೆಗೆ ಮುಂದಾಗಿದ್ದು, ಇದರಿಂದ ಸಾರ್ವಜನಿಕರ ಆರೋಗ್ಯ, ಪರಿಸರ ಮತ್ತು ಮಕ್ಕಳ ಭವಿಷ್ಯಕ್ಕೆ ಗಂಭೀರ ಹಾನಿ ಉಂಟು ಮಾಡುವ ಸಾಧ್ಯತೆ ಇದೆ ಎಂದು ಆರೋಪಿಸಿ ಸ್ಥಳೀಯರು ನಾರ್ಲಾ ಪಡೀಲ್ ಪಶು ಆಸ್ಪತ್ರೆಯ ಬಳಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ವೇಳೆ ಸ್ಥಳೀಯರಾದ ಯಶು ಪಕ್ಕಳ ಮಾತನಾಡಿ, ಈ ಪ್ರದೇಶದಲ್ಲಿ ಕೇವಲ 2-3 ಮನೆಗಳ ಸಹಿ ಹಾಕಿಸಿಕೊಂಡು ಫ್ಯಾಕ್ಟರಿಗಳು ತಲೆ ಎತ್ತಿ ನಿಂತಿದೆ. ಇದೀಗ ಕಸ ವಿಲೇವಾರಿ ಘಟಕ ನಿರ್ಮಾಣವಾದರೆ ಪರಿಸರದ ಜೊತೆಗೆ ಸಾರ್ವಜನಿಕರು ಸಂಕಷ್ಟವನ್ನ ಎದುರಿಸಬೇಕಾದೀತು. ಅದಲ್ಲದೆ ಘಟಕಕ್ಕೆ ಬೇಲಿ ನಿರ್ಮಿಸುವುದರ ಮೂಲಕ ಭದ್ರತೆ ಮಾಡಿದ್ರು ಇದೇ ಪ್ರದೇಶದಲ್ಲಿ ಗಾಂಜಾ ಅಥವಾ ಇನ್ನಿತರ ಅಕ್ರಮ ಚಟುವಟಿಕೆಗಳನ್ನ ನಡೆಸುವ ಸಾಧ್ಯತೆ ಇದೆ. ಅಂಗನವಾಡಿ ಕೇಂದ್ರ, ಪಶು ಆಸ್ಪತ್ರೆ ಇರುವ ತಾಣದಲ್ಲಿ ಕಸ ವಿಲೇವಾರಿ ಘಟಕ ಇರೋದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತು ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳೋಣ ಅಂತ ಹೇಳಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಲಪಾಡಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯಾದ ಮಂಜಪ್ಪ ಆಗಮಿಸಿದ್ದು, ಅವರಿಗೆ ಸ್ಥಳೀಯರು ಮನವಿಯನ್ನ ಸಲ್ಲಿಸಿದ್ದಾರೆ.
ಏನಿದ್ರು ನಾವು ಘನತ್ಯಾಜ್ಯ ಅಂತೇಳಿದೆ ಪ್ಲಾಸ್ಟಿಕ್ ತೊಟ್ಟೆಗಳು, ಬಾಟಲ್ಗಳು, ಪೇಪರ್ಗಳು ಮತ್ತು ಏನು ಕಣ್ಣಿಗೆ ಕಾಣಿಸುವಂಥ ಘನತ್ಯಾಜ್ಯಗಳು ಮಾತ್ರ ಇಲ್ಲಿ ಸೆಗ್ರಿಗೇಷನನ್ನು ಮಾಡಿ MRF ಘಟಕಕ್ಕೆ ಪ್ರತಿ ವಾರ, ಪ್ರತಿ ಶನಿವಾರ ಗಾಡಿ ಬರ್ತದೆ. ಈಗಾಗಲೇ ನರಿಕೊಂಬು ಬಂಟ್ವಾಳ ತಾಲೂಕಿನ ನರಿಕೊಂಬು ಮತ್ತು ಗ್ರಾಮದ ಶಂಭೂರಲ್ಲಿ MRF ಘಟಕವನ್ನು ನಮ್ಮ ಉಳ್ಳಾಲ ತಾಲೂಕು ವತಿಯಿಂದಲೂ ಕೂಡ ಅಲ್ಲಿ ಮಾಡಿದ್ದಾರೆ. ಅದೆಲ್ಲ ತ್ಯಾಜ್ಯವನ್ನು ಕೂಡ ಈಗ ನಾವು ಶಂಭೂರಿಗೆ ತಲುಪಿಸುವಂಥ ಕೆಲಸ ಇಲ್ಲಿಂದ ನಡೀತದೆ. ಇಲ್ಲಿ ಯಾವುದೇ ರೀತಿಯಾಗಿ ಹಸಿ ತ್ಯಾಜ್ಯವನ್ನು ತಂದು ನಾವು ಇಲ್ಲಿ ಯಾವುದೇ ರೀತಿಯ ಗಲೀಜು ಮಾಡಲಿಕ್ಕೆ ಆಗೋದಿಲ್ಲ. ಹಸಿ ತ್ಯಾಜ್ಯದ್ದು ಅದು ಬೇರೆಯೇ ರೀತಿಯಾದ ಕಾನ್ಸೆಪ್ಟ್ ಇದೆ. ಅದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆಗಳು ಇಲ್ಲಿ ಮಾಡಲಿಕ್ಕೆ ಅದು ಸೂಕ್ತವಾದ ಜಾಗನೂ ಅಲ್ಲ. ಗ್ರಾಮ ಪಂಚಾಯತಿ ಕೂಡ ನಿರ್ಣಯ ಮಾಡುವಾಗ ನಾವು ಕೂಡ ನಿರ್ಣಯ ಇನ್ನೂ ಆಗಲಿಲ್ಲ ಅದರದ್ದು, ಇನ್ನೂ ಕೂಡ ಅದರದ್ದು ಯಾವುದೇ ರೀತಿಯಾಗಿ ಹಸಿ ತ್ಯಾಜ್ಯದ ಕಾನ್ಸೆಪ್ಟು ನಮ್ಮಲ್ಲಿಲ್ಲ. ನಮ್ಮಲ್ಲಿರೋದು ಘನತ್ಯಾಜ್ಯ ಮಾತ್ರ. ನಾವು ಇಲ್ಲಿನ ನಾಗರಿಕರಿಗೆ ಮುಂದೆ ಬಂದರೆ ಇಡೀ ಉಳ್ಳಾಲದಲ್ಲಿ ನಡೆಯುವಂಥ ಬಾಳೆಪುಣಿಯಲ್ಲಿ ನಡೀತಾ ಇದೆ, ಪಜೀರಲ್ಲಿ ನಡೀತಾ ಇದೆ, ಮತ್ತು ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಲ್ಲಿ ನೋಡ್ಕೊಂಡು ಬರೋದಾದರೆ ನಾವೆಲ್ಲರೂ ಕೂಡ ಕರ್ಕೊಂಡೋಗಿ ಒಂದು ಗಾಡಿ ಮಾಡ್ಕೊಂಡೋಗಿ ತೋರಿಸ್ಕೊಂಡು ಬರ್ತೀವಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತೇಳಿ. ಇಲ್ಲಿ ಈಗ ಆಲ್ರೆಡಿ ನಾವು ಘನತ್ಯಾಜ್ಯವನ್ನು ನಮ್ಮ ಗ್ರಾಮಸೌಧ ಕಟ್ಟಡದಲ್ಲಿ ಸಂಗ್ರಹಣೆ ಮಾಡಿ ಈಗ ಅಲ್ಲಿಂದ ನಾವು ಶಂಭೂರಿಗೆ ಡಂಪ್ ಆಗ್ತಾ ಇದೆ. ಅದೇ ರೀತಿಯಾಗಿ ಒಂದು ತಾತ್ಕಾಲಿಕವಾಗಿ ನಾವೊಂದು ಶೆಡ್ ಮಾಡುವ.